ಸುಲಭದ ಬದುಕಿಗಾಗಿ ಪ್ರಾರ್ಥಿಸಬೇಡಿ, ಕಷ್ಟಗಳಿದ್ದರೂ ಪರವಾಗಿಲ್ಲ, ಅದನ್ನೆದುರಿಸುವ ಶಕ್ತಿ ನೀಡೆಂದು ಪ್ರಾರ್ಥಿಸಿ. ಅಸಾಧ್ಯವು ಸಾಧ್ಯವಾಗುವುದು ಸ್ಫೂರ್ತಿ ತುಂಬುವ ಹೃದಯಗಳು ನಮ್ಮೊಟ್ಟಿಗೆ ಇದ್ದಾಗ ಮಾತ್ರ. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಏನೂ ಮಾಡಬೇಕೆಂದು ಕಲಿಸುತ್ತದೆ. ಸಾಗುವ ದಾರಿ ಹೇಗಿದ್ದರೇನು, ನಡೆಯುವ ಮನಸ್ಥಿತಿ ನಿನ್ನದಾಗಿರಬೇಕು ಮತ್ತು ನೀನು ನೀನಾಗಿರಬೇಕು. ನಿನ್ನ ಅಧಿಕಾರಕ್ಕಾಗಿ ನೀನು ಹೋರಾಡು, ಆದರೆ ಯಾವುದರ ಮೇಲೆ ನಿನ್ನ ಅಧಿಕಾರವಿಲ್ಲವೋ ಅದಕ್ಕಾಗಿ ಆಸೆ ಪಡಬೇಡ. ಈ ಮೋಸದ ಜಗತ್ತಿನಲ್ಲಿ ಶ್ರೀರಾಮನ ಥರ ಕಾಣಬೇಕು, ರಾವಣನ ಥರ ಬದುಕಬೇಕು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.